ಇಷ್ಟವಾದ mavinakayi chithranna ಮಾಡಿ ಮಾಡೋದು ಹೇಗೆ ಅಂತ ಮಾಡ್ತೀನಿ ಇವತ್ತು. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಪುಡಿ ಮಾವಿನಕಾಯಿ ಇದು ಹುಳಿ ಬೇಕಂತಂದರೆ ಇದನ್ನು ತಗೋ, ಹುಳಿ ಮಾವಿನಕಾಯಿ ತೊಗೋಬೋದು. ನನಗೆ ಹುಳಿ ಸಾಕಿದು, ಹಾಗಾಗಿ ನಾನು ಸೋತಾಪುರಿ ಮಾವಿನಕಾಯಿ ತಗೊಂಡಿದ್ದೀನಿ. ಇದನ್ನು ಹೆರ್ಕೋಬೇಕು. ಗಟ್ಟಿ ಇದ್ದರೆ ಬೇಗ ಬರುತ್ತೆ. ಇದೊಂದು ಸ್ವಲ್ಪ ಮೆತ್ತಗಾಗಿದೆ, ನೆನ್ನೆ ತೊಗೊಬಂದಿರೋದು, ಹಾಗಾಗಿ ನಿಧಾನ ಆಗುತ್ತೆ. ಇದನ್ನು ಸಿಪ್ಪೆ ಈ ಥರ ತೊಗೊಬಿಟ್ಟು ಆಮೇಲೆ ಸಣ್ಣ ತುರ್ಕೊಳ್ತೀನಿ ನಾನು. ಸ್ವಲ್ಪ ಉಪ್ಪು. ನಾನು ಇವತ್ತು mavinakayi chithrannaಕ್ಕೆ ಅನ್ನಕ್ಕೆ ಇಡ್ತಾಯಿದ್ದೀನಿ. ಯಾವುದೇ ಚಿತ್ರಾನ್ನಕ್ಕಾದ್ರೂ ಮುಂಚೆ ಸ್ವಲ್ಪ ಉಪ್ಪು ಮತ್ತು ಒಂದು ಎರಡು ಚಮಚ ಎಣ್ಣೆ ಹಾಕಿ ಅನ್ನ ಮಾಡ್ಕೊಂಡ್ರೆ ಒಳ್ಳೆ ಸೈನಿಂಗ್ ಬರುತ್ತೆ. ಇವಾಗ ನಾನು ಮೂರು ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಅದಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ನಾನು ಇದನ್ನು ಎರಡು ಕೂಗು ಕೂಗಿಸ್ಕೊಳ್ತೀನಿ. ಚಿತ್ರಾನ್ನಕ್ಕೆ ನೋಡಿ ಒಗ್ಗರಣೆಗೆ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಗೋಡಂಬಿ, ಅದು ಆಪ್ಷನು, ಇಷ್ಟ ಇದ್ದರೆ ಹಾಕೋಬೋದು. ಇದನ್ನು ಹಾಕ್ತೀನಿ. ಗೋಡಂಬಿನೂ ಹಾಕೊಳ್ಳೋಣ. ತುರಿದಿಟ್ಕೊಂಡಿದ್ದೀನಿ. ಕರಿಬೇವು ಮತ್ತು ಮೇ ಜೀರಿಗೆ, ಸಾಸಿವೆ ಹಾಕ್ತಾಯಿದ್ದೀನಿ. ಇದು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಣ ಕೊಬ್ಬರಿ ತಗೊಂಡಿದ್ದೀನಿ ನಾನು ಇದಕ್ಕೆ. ಅಕಸ್ಮಾತ್ ಹುಳಿ ಕಡಿಮೆ ಅನಿಸಿದ್ರೆ ನಿಂಬೆಹಣ್ಣು ಹಿಂಡ್ಕೋಬೋದು. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ತೆಗೆದಿಟ್ಕೊಂಡಿದ್ದೀನಿ. ಅನ್ನ ಫಸ್ಟೇ ಹಾರಿಸಿ, ಅನ್ನ ಕೂಗಿಸ್ಬಿಟ್ಟು ಹಾರಿಸಿಟ್ಟಿದ್ದೀನಿ. ಸ್ವಲ್ಪ ಇದಾಗಲಿ. ಇವಾಗ ಮಿಕ್ಸಿಗೆ ಹಾಕೊಳ್ತೀನಿ. ನಾನು ಉದ್ದುದ್ದ ತೆಗೆದಿದ್ದೀನಿ. ಅಕಸ್ಮಾತ್ ಸಿಕ್ಕಿದ್ರು ಕೆಲವರು ತಿಂತಾರೆ, ಕೆಲವರು ತೆಗೆದಿರ್ತಾರೆ. ಅದಕ್ಕೆ ಉದ್ದ ಉದ್ದ ಸೀಳಿದ್ದೀನಿ ನಾನು. ಇದೆ. ಇವಾಗ ನಾನು ಕರಿಬೇವು ಹಾಕ್ಕೊಳ್ತೀನಿ. ಸಣ್ಣ ಕಟ್ ಮಾಡಿದ್ದೀನಿ ಕರಿಬೇವು.
ಸ್ವಲ್ಪ ಜಾಸ್ತಿನೇ ಬಳಸಿದ್ದೀನಿ ಇವತ್ತು ಕರಿಬೇವು ನಾನು. ಇವಾಗ ಉಪ್ಪು ಹಾಕೊಳ್ಳೋಣ. ಈರುಳ್ಳಿನೂ ಸ್ವಲ್ಪ ಮೆದುಗಿತ್ತು. ಅನ್ನಕ್ಕೆ ಒಂಚೂರು ಹಾಕಿದ್ದೀನಿ, ಇದಕ್ಕೆ ನೋಡಿ ಹಾಕೊಳ್ತಾ ಇದ್ದೀನಿ. ಇವಾಗ ಒಣ ಕೊಬ್ಬರಿ ಹಾಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ಹಾಕಿ ಹುರಿದು ಇವಾಗ ಅರಿಶಿನ ಪುಡಿ ಹಾಕ್ತೀನಿ. ವಿಡಿಯೋನ
ಏನ್ ವಿಡಿಯೋ ಹಾಕ್ತೀರಾ?
ಇವಾಗ ಮಾವಿನಕಾಯಿ ತುರಿದಿರೋದನ್ನ ಹಾಕೊಳ್ಳೋಣ. ಇದು ಆಗಿದೆ. ಇದು ಸ್ವಲ್ಪ ಚೆನ್ನಾಗಿ ಇದು ಹುಳಿ ಇದಾಗಲಿ. ಆಗಿದೆ. ಇವಾಗ ನಾನು ಚಿತ್ರಾನ್ನ ಹಾಕಿ ಅನ್ನನ ಮಾಡಿ ಆರಿಸಿಟ್ಕೊಂಡಿದ್ದೀನಿ. ಅದಕ್ಕೆ ಹಾಕಿ ಮಿಕ್ಸ್ ಮಾಡೋಣ.
ಹ್ಮ್.
ಹ್ಞೂ ಅನ್ನ ಹಾರಿದೆ. ಇವಾಗ ನಾನು ಗೊಜ್ಜು ಹಾಕಿ ಮಿಕ್ಸ್ ಮಾಡ್ತೀನಿ. ಸ್ನೇಹಿತರೆ, ನಿಜವಾಗ್ಲೂ ಪ್ರಾಣಿ ಪಕ್ಷಿಗಳನ್ನ ಪ್ರೀತಿಸ್ಬೇಕು. ನೆನ್ನೆ ನಮ್ಮ ಮಾಡಿ ಮೇಲೆ ಒಂದು ಪಾರಿವಾಳ ಪಾಪ ಹುಷಾರಿಲ್ಲದೆ ಇದ್ದಂಗೆ ಮನ್ಗಿತ್ತು. ನಾನು ಒಂದ್ ಎರಡು ಮೂರು ಸತಿ ನೋಡಿದೆ. ನನ್ನ ಮಗು ಅಮ್ಮ ಹಾಸ್ಪಿಟ್ಲಿಗೆ ಕರ್ಕೋಗೋಣ ಅಮ್ಮ ಅಂತು, ಮೂರು ವರ್ಷದ್ದು. ಸರಿ ಅಂದ್ಬಿಟ್ಟು ನನಗೂ ಮನ್ಸಿಗೆ ಬಂತು, ಹೌದಲ್ವಾ, ಏನಾದರೂ ಮಾತ್ರೆ ಹಾಕಿದ್ರೆ ವಾಸಿ ಆಗುತ್ತೇನೋ ಅಂದ್ಬಿಟ್ಟು ನಮ್ಮ ಹುಡುಗಿ ನಾನಿಬ್ರು ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆನ ಹರಿದ್ಬಿಟ್ಟು ಫಿಫ್ಟಿ ಮಾ ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆನ ಹರಿದ್ಬಿಟ್ಟು ಮತ್ತು ಬಿಸಿ ನೀರಿನಲ್ಲಿ ಅದಕ್ಕೆ ಹಾಕಿ ಆ ಮಾತ್ರೆ ಪೌಡ್ರನ್ನ ಹಾಕ್ಬಿಟ್ಟು ಅದ್ರ ಬಾಯಿಗೆ ಮತ್ತು ಮೆಣಸಿನ್ಕಾಯಿ ಇದು ಬಿಸಿ ನೀರನ್ನ ಹಾಕಿದ್ವಿ. ಕುಡೀತು ಪಾಪ. ಕುಡಿದ್ಬಿಟ್ಟು ಒಂದು ಕಡೆ ಜಾಗಕ್ಕೆ ಬಿಟ್ಟೆ ನಾನು. ಅದು ಬೆಳಿಗ್ಗೆ ಎದ್ದು ನನಗೆ ಅದು ನೆನಪೇ ಇಲ್ಲ. ಒಂದು ಕುತ್ಕೊಬಿಟ್ಟು ಸಜ್ಜದ ಮೇಲೆ ನಾನು ಕಾಣೋ ಕಡೆ ಕುತ್ಕೊಬಿಟ್ಟು ಅರ್ಚಿತು, ಪಾರಿವಾಳ ಸೌಂಡ್ ಮಾಡ್ತು. ಆಮೇಲೆ ಓ ಹೌದಲ್ವಾ ಅದೇ ಪಾರಿವಾಳ ಅನ್ಕಂಡು ಆಮೇಲೆ ಚೆನ್ನಾಗಿ ಎಷ್ಟು ಚೆನ್ನಾಗಿ ರೌಂಡ್ ಹೊಡೆದ್ಬಿಟ್ಟು ಹಾರಿ ಹೋಯ್ತು. ಸ್ನೇಹಿತರೆ, ನಿಜವಾಗ್ಲೂ ನಾವು ಮನೆಯಲ್ಲಿ ಕೆಲಸ ಮಾಡಿದ್ರೆ ಇನ್ನೇನು ಕೆಲಸ ಅವಳಿಗೆ ಮಾಡ್ತಾಳೆ ಅಂತಾರೆ, ಆದರೆ ಒಂದು ಪಕ್ಷಿಗಿರೋಷ್ಟು ಕೃತಜ್ಞತೆ ಜನಕ್ಕಿರೋದಿಲ್ಲ. ಹಂಗಾಗಿ ಪ್ರಾಣಿ ಪಕ್ಷಿಗಳನ್ನಂತೂ ಪ್ರೀತಿ ಮಾಡಿ ಸ್ನೇಹಿತರೆ, ಅದರಲ್ಲಿ ನಮಗೆ ಮನಸ್ಸಿಗೆ ಒಂಥರ ತುಂಬ ಖುಷಿ ಕೊಡುತ್ತೆ ಅದು. ನೋಡಿ ಆಗಿದೆ, ಮಿಕ್ಸ್ ಮಾಡ್ತಾಯಿದ್ದೀನಿ, ಮಿಕ್ಸ್ ಆಗಿದೆ. ಇವಾಗ ರುಚಿಕರವಾದ mavinakayi chithranna ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಮಾವಿನಕಾಯಿ ಸೀಸನಲ್ಲಿ ಒಂದ್ಸತಿ ಮಾಡಿ ಸ್ನೇಹಿತರೆ, ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಹಾಕಿ. ನನಗೆ ಹೊಸ್ದಾಗಿ ನನ್ನ ಚಾನಲ್ ಯಾರು ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.